ನಮಸ್ಕಾರ ರೀ ಎಲ್ಲರಿಗೂ, ಆರಾಮದಿರಿ ಅಂತ ಅನ್ಕೋತೀನಿ. ನಾನು ಆರಾಮದೀನಿ. ಇವತ್ತಿನ ವ್ಲಾಗ್ ಶುರು ಮಾಡೋಣ ಬನ್ನಿ. ಇವತ್ತು ನಮ್ಮ ಒಂದು ಕ್ಲಾಸಸ್ ಏನೋ ಮುಗಿಯಲಕ್ಕೆ ಬಂತು, ಇನ್ನು ಕೊನೆ ವಾರ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ನಮ್ಮ ಫ್ಯಾಮ್ಲಿನ ಕರೆಸಿದ್ದೀನಿ ಊರಿಗೆ, ಅಂದರೆ ಬೆಂಗಳೂರಿಗೆ. ಸೊ ಎಲ್ಲರೂ ಒಂದು ದಿವಸ, ಒಂದು 2 ಡೇಸ್ 3 ಡೇಸ್ ಎಂಜಾಯ್ ಮಾಡಬೇಕು ಅಂತ ಹಸ್ಬೆಂಡು ಮತ್ತು ಮಕ್ಕಳು ಎಲ್ಲರೂ ಬಂದಿದ್ದಾರೆ. ಆ್ಯಂಡ್ ನಮ್ಮ ಫ್ರೆಂಡ್ ಒಬ್ಬರು ಕಲಿತಾ ಇದ್ದಾರಲ್ಲ, ಸೊ ಅವರು ಹಸ್ಬೆಂಡು ಅವ್ರ ಮಕ್ಕಳು ಕೂಡ ಬಂದಿದ್ದರು. ಎರಡು ಫ್ಯಾಮಿಲಿ ಕೂಡ ಸ್ವಲ್ಪ ತಿರುಗಾಡಿದ್ವಿ, ಏನೇನು ಬೇಕು ಅಂತ ಸ್ವಲ್ಪ ಶಾಪಿಂಗ್ ಕೂಡ ಮಾಡಿದ್ವಿ. ಇವತ್ತಿನ ಬ್ಲಾಗ್ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಹಾಗಾಗಿ ಕೊನೆವರೆಗೂ ವಿಡಿಯೋನ ನೋಡಿ. ಆ್ಯಂಡ್ ಇಷ್ಟ ಆದಲ್ಲಿ ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಯಾಕಂತಂದರೆ ನಾ ಹಾಕುವ ವಿಡಿಯೋನ ಎಲ್ಲರೂ ಕೂಡ ನೋಡಬೇಕು. ನನ್ನ ಹೇರ್ ರಿಲೇಟೆಡ್ ವಿಡಿಯೋ ಬರ್ತಾ ಹೋಗುತ್ತೆ ಆ್ಯಂಡ್ ಡೈಲಿ ವ್ಲಾಗ್ಸು ಮತ್ತು ಈಗ ನಾನು ಸ್ಕೂಲ್ ಟೀಚರ್ ಆಗಿರೋದ್ರಿಂದ ಸ್ಕೂಲ್ ಹೆಂಗೆ ಹೋಗ್ತೀನಿ, ಸೊ ಡೈಲಿ ರುಟೀನ್ ವ್ಲಾಗ್ಸನ್ನು ಹಾಕ್ತಾ ಇರ್ತೀನಿ. ಹಾಗಿದ್ದರೆ ಬನ್ನಿ ಇವತ್ತಿನ ವ್ಲಾಗ್ ಶುರು ಮಾಡೋಣ. ಈ ಪಾರ್ಕಲ್ಲಿ ನಿಜಾನೇ ಮಕ್ಕಳನ್ನು ಕರ್ಕೊಂಡೇ ಹೋಗಬಾರ್ದು, ನನಗೆ ಹಂಗೆ ಅನ್ನಿಸ್ತು. ಬನ್ನಿ, ಇದು ಯಾವ ಪಾರ್ಕ್ ಅಂತ ನೀವು ನೋಡೇ ಬಿಟ್ಟಿರಿ, ತೋರಿಸಿದ್ದೀನಿ. ಎಸ್, ಇದು ಕಬ್ಬನ್ ಪಾರ್ಕ್. ನಿಜ ನಮಗೆ ಅನ್ನಿಸ್ತು ಕಬ್ಬನ್ ಪಾರ್ಕಲ್ಲಿ ಮಕ್ಕಳಿಗೆ ಕರ್ಕೊಂಡು ಹೋಗಿದ್ರೆ ಚಲೋ ಅನ್ನಿಸ್ತದೆ, ಮತ್ತು ನಾವು ಎಂಜಾಯ್ ಮಾಡ್ತೀವಿ, ಮಕ್ಕಳು ಎಂಜಾಯ್ ಮಾಡ್ತೀವಿ ಅಂತ ಹೋದ್ವಿ. ಬಟ್ ಕಬ್ಬನ್ ಪಾರ್ಕಲ್ಲಿ ಅಷ್ಟೊಂದು ಏನೂ ಕ್ಲೀನ್ ಇಲ್ಲ, ನೀಟ್ ಆ್ಯಂಡ್ ಕ್ಲೀನ್ ಏನೂ ಇಲ್ಲ. ಮಕ್ಕಳಿಗೆ ಆಡುವಂತಹ ಯಾವುದೇ ರೀತಿ ಸಾಮಾನುಗಳನ್ನು ಇಲ್ಲ. ಜಸ್ಟ್ ಹೊರಗಡೆ ಸ್ವಲ್ಪ ತಿಂಡಿ ಸಿಗುತ್ತೆ ಅಷ್ಟು ಬಿಟ್ಟರೆ ಏನೂ ಇಲ್ಲ. ಏನೂ ನನಗೆ ಸರಿಯೇ ಅನ್ನಿಸ್ಲಿಲ್ಲ. ನೀವು ಯಾರಾದರೂ ಹೋಗಿದ್ದರೆ ಕಮೆಂಟ್ ಮಾಡಿ ಹೇಳಿ. ಎಸ್ ಸಿಸ್ಟರ್, ಇದು ಚೆನ್ನಾಗಿತ್ತು ಮತ್ತು ಚೆನ್ನಾಗಿಲ್ಲ ಅನ್ನೋದು ಕಮೆಂಟ್ ಮಾಡಿ ಹೇಳಿ. ನನಗಂತೂ ಇಷ್ಟನೇ ಆಗಲಿಲ್ಲ. ಅದು ಕಬ್ಬನ್ ಪಾರ್ಕಲ್ಲಿ ಫ್ಯಾಮ್ಲಿ ಹೋಗೋ ಪ್ಲೇಸೇ ಅಲ್ಲ, ನಿಜ ಹೇಳಬೇಕು ಅಂತಂದರೆ. ಆಮೇಲೆ ಒಳಗಡೆ ಹೋದ್ಮೇಲೆ ಡೀಟೇಲಾಗಿ ಹೇಳ್ತೀನಿ. ಅಲ್ಲಿವರೆಗೂ ನಾಷ್ಟ ಏನಾದರೂ ಸ್ನ್ಯಾಕ್ಸ್ ತಿನ್ಕೋತೀವಿ. ನಾಷ್ಟ ಏನೋ ಮಾಡಿ ಬಂದ್ವಿ. ಬಟ್ ಇಲ್ಲಿ ಬಂದ ತಕ್ಷಣ ನಮ್ಗೆ ಟೈಮು 11:30 12 ಆಗಾಕತ್ತಿತ್ತು. ಸ್ವಲ್ಪ ಪಟ್ಟನೆ ಹೊರಗೆ ಬಿದ್ದೀವಪ್ಪ ಅಂತಂದರೆ ಏನಾಗುತ್ತೆ, ರುಟೀನ್ ತಪ್ಪಿರ್ತೈತಿ, ಹಸಿವು ಆಗಕ್ಕೆ ಚಾಲೂ ಆಗ್ತದೆ. ಯಾಕಂದ್ರೆ ತಿರ್ಗಾಡ್ತಿರ್ತೀವಲ್ಲ. ಸೊ ಮನ್ಯಾಗಿದ್ದಾಗ ಏನಾಗುತ್ತೆ, ಮುಂಜಾನೆ ನಾಷ್ಟ ಮಾಡ್ತೀವಿ, ಮತ್ತು ಮಧ್ಯಾಹ್ನ ಅಷ್ಟ್ರಾಗ ಊಟ ಮಾಡ್ತೀವಿ, ಮತ್ತು ಸಂಜೆಗೆ ಒಮ್ಮೆ ನಾವು ಏನಾರ ಊಟ ಮಾಡ್ತೀವಿ. ಈ ಹೊರಗೆ ಬಿದ್ದ ತಕ್ಷಣ ತಿನ್ನಬೇಕು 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 ಅನಿಸುತ್ತೆ. ಎನಿ ಟೈಮ್ ಏನಾದರೂ ಮೈತಾ ಇರಬೇಕು ಅನಿಸುತ್ತಲ್ಲ. ಕಮೆಂಟ್ ಮಾಡಿ ಹೇಳಿ ನಿಮಗೂ ಹಂಗೆ ಆಗ್ತದನ ಅಂತೇಳಿ. ಇವತ್ತು ಅದೇ ಬಂದ್ವಿ, ನಾಷ್ಟ ಮಾಡ್ಕೊಂಡು ಬಂದಿದ್ವಿ. 11:30 12 ಆಗ್ಲಿಕ್ಕೆ ಬಂದಿತ್ತು. ಏನಾದರೂ ಸ್ನ್ಯಾಕ್ಸ್ ತಿನ್ನಬೇಕು ಅಂತ ಒಬ್ಬೊಬ್ಬರು ಪಾನಿಪುರಿ ಆರ್ಡ್ರ್ ಮಾಡಿದ್ದು, ನಾನು ಬೇಲ್ಪುರಾಣಿ ಆರ್ಡ್ರ್ ಮಾಡಿದ್ವಿ. ಆನಂತರ ಈ ನನ್ನ ಮಗನಿಗೆ ನಾನು ಈ ರೀತಿ ಕಂಪಲ್ಸರಿ ತಿನ್ಸೋದು ಮಾತ್ರ ಎಲ್ಲಿ ಹೋದರೂ ತಪ್ಪೋದೇ ಇಲ್ಲ, ಬಿಟ್ಟು ಒಟ್ಟು ಏನೂ ತಿನ್ನೋಂಗೆ ಇಲ್ಲ.
ಅಂದರೆ ಏನು ಕೊಟ್ಟರು ತಿನ್ನಲ್ಲ, ಬರೀ ಚಾಕ್ಲೇಟ್ ಅಂತಾನ, ಯಾವುದಾದ್ರೂ ಕ್ಯಾಂಡಿ ಈ ರೀತಿ ಬೇಡ್ತಿರ್ತಾನೆ ಯಾವಾಗ್ಲೂ. ಬಟ್ ಹೊಟ್ಟೆ ತುಂಬುವಂಥದ್ದು, ರಕ್ತ ಆಗುವಂಥದ್ದು ಫುಡ್ಡನ್ನು ತಿನ್ನಲಿಕ್ಕೆ ಮಕ್ಕಳು ಬೇಡ ಅಂತಾರೆ. ಯಾಕಂದರೆ ಬರೀ biscuit, cream biscuit, chocolate, Kurkure ಇದೇ ಇಷ್ಟ. ಅದರಲ್ಲೂ ಬಿಟ್ಟುಗ ಬರೀ ಜ್ಯೂಸು, ಐಸ್ ಕ್ರೀಮು ಇದೇ ಬೇಡ್ತಿದ್ದ. ಅದು ಬಿಟ್ಟರೆ ಹಣ್ಣು ಇಷ್ಟ ಆಗುತ್ತೆ, ಹಾಗಾಗಿ ಹಣ್ಣನ್ನು ಕೂಡ ನೆಟ್ಟಗೆ ತಿನ್ಲಿಕತ್ತಾನ. ನೀವು ನೋಡ್ತಿರ್ಬೋದು ಶಿಸ್ತು. ಹಣ್ಣದ್ರೊಳಗೆ ಕಲ್ಲಂಗಡಿ ಹಣ್ಣು, ಮಾವಿನ ಹಣ್ಣು ಎಲ್ಲ ರೀತಿ ಇತ್ತು. ನಾವು ಎಲ್ಲ ರೀತಿಯೂ ಸ್ವಲ್ಪ ಸ್ವಲ್ಪ ತೊಗೊಂಡಿದ್ವಿ. ಮಿಕ್ಸ್ ಫ್ರೂಟು ಕೊಡ್ತಾರೆ, ಸಪ್ರೇಟಾಗಿ ಇದೇ ಫ್ರೂಟ್ ಬೇಕು ಅಂತಂದರೆ ಒಂದೇ ಫ್ರೂಟನ್ನು ಕೊಡ್ತಾರೆ. ಆಮೇಲೆ ಔಟ್ಸೈಡ್ ನಾನು ನೋಡಿದೆ ಆ್ಯಕ್ಚುಲಿ ಏರಿಂಗ್ಸ್ದು ಅಂಗಡಿ ಕಾಣ್ತು. ಈ ಕಡೆ ತಿಂಡಿಗಳದ್ದು, ಮೆಕ್ಕೆತೆನೆ, ಚುರುಮುರಿ ಎಲ್ಲನೂ ಸ್ನ್ಯಾಕ್ಸ್ ಇತ್ತು, ಐಸ್ ಕ್ರೀಮ್ ಹಿಡ್ಕೊಂಡು. ಆದ ನಂತರ ಹೊರಗಡೆ ಬಂದಮೇಲೆ ನಾನು ಈ ಕೆಲವೊಂದು ಸಾಮಾನುಗಳನ್ನ ತೊಗೊಂಡ್ರಾಯ್ತು ಅಂಥೇಳಿ ಮೊದಲು ಒಳಗೆ ನುಗ್ಗಿದ್ವಿ. ಒಳಗೆ ಹೋಗ್ತಾ ಹೋಗ್ತಾ ಏನೋ ಸ್ವಲ್ಪ ಚಲೋ ಅನ್ನಿಸ್ತು. ಅಂದ್ರೆ ನನ್ಗೆ ಸರ್ಚ್ ಮಾಡ್ತಾಯಿದ್ದೆ ಮಕ್ಕಳಿಗೆಲ್ಲಾರ ಆಟ ಆಡ್ಲಿಕ್ಕೆ ಸಿಗ್ತದೇನೋ ಪ್ಲೇಸ್, ಆಮೇಲೆ ಚಲೋ ಅಂದರೆ ನೀಟ್ ಆ್ಯಂಡ್ ಕ್ಲೀನ್ ಇರ್ತೇನೋ ಅಂಥೇಳಿ. ಬಟ್ ಇಲ್ಲೇನು ನೋಡ್ತೀರ ಇಷ್ಟೇ ನೀಟ್ ಆ್ಯಂಡ್ ಕ್ಲೀನ್. ಒಳಗಡೆ ಹೋದ್ರಂತೂ ಸಿಕ್ಕಾಪಟ್ಟೆ ಹೊಲಸು, ಅಲ್ಲಿದಲ್ಲೇ ತಿಂದು ಅಲ್ಲಿದಲ್ಲೇ ಎಲ್ಲ ಉಗುಳ್ಯಾರ. ಗುಟ್ಕಾ ಆಗಿರ್ಬೋದು, ಏನಾನ ತಿಂದಿದ್ದು ತಿಂಡಿಗಳನ್ನ ಅಲ್ಲೇ ಅಲ್ಲೇ ಒಗ್ದಾರ. ಬಟ್ ಇಷ್ಟೊಂದು ಜನ ಜಂಜಾಟದಲ್ಲಿ ಇವಳೊಬ್ಳು ಏನು ಕೂತಿದ್ದಾಳಲ್ಲ, ಇವಳೊಬ್ಬಳೇ ಅಂತ ಅನಿಸುತ್ತೆ ಈ ಒಂದು ಕಬ್ಬನ್ ಪಾರ್ಕನ್ನು ಒಳ್ಳೆ ರೀತಿಯಲ್ಲಿ ಯೂಸ್ ಮಾಡ್ಕೋತಾ ಇರೋ ಹುಡುಗಿ ಅಂತ. ನಾವು ಹೋಗಿ ಹೊಳ್ಳಿ ವಾಪಸ್ ಬರುವವರೆಗೂ ಅವಳು ಓದ್ಕೊತ ಬರ್ಕೊತನ ಕೂತಿದ್ಲು. ನಮಗಿಷ್ಟ ಆಯಿತು. ಎಲ್ಲ ಎಲ್ಲ ಜನರನ್ನು ನೋಡಿದ್ವಿ, ಬಟ್ ಅಲ್ಲಿಗಿಂತನೂ ಅವಳದ್ದೇನಿತ್ತಲ್ಲ ಅದು ಬೆಸ್ಟ್ ಅಂತ ಅನ್ನಿಸ್ತು. ನಿಜ ಅಲ್ಲ, ಈ ರೀತಿ ಒಂದು ಒಳ್ಳೆಯ ವಾತಾವರಣನ ಒಳ್ಳೆ ರೀತಿಯಲ್ಲಿ ಬಳಸ್ಕೋಬೇಕು. ಆ್ಯಕ್ಚುಲಿ ಹೇಳಬೇಕು ಅಂತಂದ್ರೆ ಇವರೆಲ್ಲ ಕೆಟ್ಟದಾಗಿ ಬಳಸ್ತಾರೆ, ಯಾಕೋ ಗೊತ್ತಿಲ್ಲ. ಅವ್ವ ಅಪ್ಪ ಕಾಲೇಜ್ಗೆ, ಹೈಸ್ಕೂಲ್ಗೆ, ಕಾಲೇಜ್ಗೆ ಓದಬೇಕು ಅಂತ ಕಳಿಸ್ತಾರೆ, ಬಟ್ ಇದು ದುರುಪಯೋಗ ಮಾಡ್ಕೊತಾರೆ. ಇಲ್ಲಿ ಒಂದು ಸ್ಟೂಡೆಂಟ್ಸು ಬೆಂಗಳೂರಲ್ಲಿ ಸಿಕ್ಕಾಪಟ್ಟೆ ದುಂದು ವೆಚ್ಚ ಮಾಡ್ತಾರೆ, ಚಟಗಳನ್ನ ಕಲೀತಾರೆ. ಈ ಗರ್ಲ್ಸ್ ಫ್ರೆಂಡು, ಬಾಯ್ ಫ್ರೆಂಡ್ಸು ಅಂತ ಟೈಮ್ ವೇಸ್ಟ್ ಮಾಡಿ ತಮ್ಮ ಜೀವನನೇ ಹಾಳು ಮಾಡ್ಕೋತಾರೆ. ಇಲ್ಲಿದೊಂದು ವಾತಾವರಣ ನೋಡಿ ನನಗಂತೂ ಭಾಳ ಬೇಜಾರಾಯಿತು. ಜಾಸ್ತಿ ಸಿಟಿಯಲ್ಲೇ ಈ ರೀತಿ ಇರುತ್ತೆ ಅಂತ ಅನ್ಕೋತೀನಿ. ಈ ಕಡೆ ಎಲ್ಲ ಸ್ವಲ್ಪ ಹೆದರ್ತಾರೆ, ಅಂದರೆ ಸ್ವಲ್ಪ ಹಳ್ಳಿ ವಾತಾವರಣ ಆಗಿರ್ಬೋದು, ಪರಿಸ್ಥಿತಿ ಹೆಂಗಿರ್ತೈತೆ ಅನ್ನೋದನ್ನು ಫೇಸ್ ಮಾಡ್ತಾರೆ. ಪರಿಸ್ಥಿತಿ ಅನುಗುಣವಾಗಿ ಕೆಲವೊಂದನ್ನ ಅವಾಯ್ಡ್ ಮಾಡ್ತಾರೆ ಅಂತ ಅಂದ್ಕೊತೀನಿ. ಅಂದರೆ ಸಿಟಿ ಲೆವೆಲಲ್ಲಿ ಸ್ವಲ್ಪ ಜಾಸ್ತಿನೇ ಮಾಡ್ತಾರೆ. ಅವ್ರಿಗೆ ಒಂದು ದುಡ್ಡಿನ ಮಹತ್ವ ಗೊತ್ತಿರಲ್ಲ ಮತ್ತು ತಂದೆ ತಾಯಿ ಏನು ಆಸೆ ಇಟ್ಕೊಂಡಿರ್ತಾರೆ ಅನ್ನೋದು ಕೂಡ ಅವ್ರ ಪರಿಜ್ಞಾನ ಇರಲ್ಲ. ಆದಷ್ಟು ಅದೆಲ್ಲನೂ ತಿಳ್ಕೊಳ್ಳಿ, ದೇವ್ರ ಬುದ್ಧಿ ಕೊಡಲಿ ಅಂತ ಬೇಡ್ಕೊತೀನಿ. ಹಾಗೆ ಒಳಗಿಂದ ಹೊರಗಡೆ ಬಂದ ತಕ್ಷಣವೇ ನನಗೆ ಇಯರಿಂಗ್ಸ್ ಇದು ಎಲ್ಲ ಕಂಡು ನನಗೇನು ಬೇಕೋ ಸೊ ಕೆಲವೊಂದನ್ನು ತಗೊಂಡೆ. ವಿಡಿಯೋ ಕೊನೆಯಲ್ಲಿ ತೋರಿಸ್ತೀನಿ. ಅದಾದಮೇಲೆ ಹುಡುಗರಿಗೂ ಮಾಮೂಲಿಯಾಗಿ ಸೆಕೆ ಅಂದ ತಕ್ಷಣ, ಬಿಸಿಲು ಅಂದ ತಕ್ಷಣ ಐಸ್ ಕ್ರೀಮ್ ಅಂದರೆ ಕಾಮನ್, ಎಲ್ಲಿಗೆ ಹೋದರೂ ಬಿಡೋದಿಲ್ಲ, ಐಸ್ ಕ್ರೀಮ್ ಬೇಕು ಐಸ್ ಕ್ರೀಮ್ ಬೇಕು ಅಂತ ಕಿರಿಕಿರಿ ಹಚ್ತಾರೆ. ಹಾಗೆ ಐಸ್ ಕ್ರೀಮ್ನ ತಿನ್ಕೊಂಡ್ರು. ಅದಾದಮೇಲೆ ಮತ್ತೆ ರಿಟರ್ನ್ ನಾವು ಹೋಗ್ತಾಯಿದ್ದೀವಿ. ಬೆಂಗಳೂರಿಗೆ ಬಂದ ತಕ್ಷಣ ವಿಧಾನಸೌಧ ನೋಡಲಿಲ್ಲ ಅಂದರೆ <laughs> ಸೊ ಏನೋ ಮಿಸ್ ಮಾಡ್ಕೊಂಡಂಗೆ ಆಗ್ತದೆ. ಹಾಗೆ ಮಕ್ಕಳಿಗೂ ತೋರಿಸ್ವಿ, ವಿಧಾನಸೌಧಕ್ಕೆ ಬಂದ್ವಿ. ಇಲ್ಲಿ ಅಷ್ಟೊಂದು ಏನು ಗದ್ದಲ ಇದ್ದಿದ್ದಿಲ್ಲ, ನಾರ್ಮಲ್ ಆಗಿಯೇ ಇತ್ತು. ಆ್ಯಂಡ್ ಫೋಟೋ ಗಿಟೋ ಎಲ್ಲ ತಗೊಂಡ್ವಿ. ಮೇನ್ ಪ್ರಿಂಟ್ ಏನೋ ಕೊಡ್ತಾರೆ ಆಗಿಂದಾಗನೇ 50 ರೂಪಾಯಿಗೆ ಏನೋ ಒಂದು ಕಾಫಿ ಅಂತ. ಸೊ ಹಾಗೇ ಒಂದೆರಡು ಫೋಟೋನ ನಾವು ತಗೊಂಡ್ವಿ. ಪ್ರಿಂಟ್ ಆಗಿಂದಾಗೆ ಕೊಟ್ಟರು, ಒಂದು 10-15 ನಿಮಿಷದೊಳಗೇ ಫೋಟೋ ಕೊಟ್ಟರು. ಅಷ್ಟರೊಳಗೆ ನಾನು ವ್ಲಾಗ್ಸ್ಗೆ ಅಂತ ಒಂದಿಷ್ಟು ವಿಡಿಯೋಸ್ ಮಾಡಿದೆ. ಅದಾದಮೇಲೆ ರೀಲ್ಸ್ಗೆ ಅಂತ ಒಂದಿಷ್ಟು ವಿಡಿಯೋಸ್ಗೆ ಮಾಡಿಕೊಂಡೆ. ಇಲ್ಲಿ ಸ್ನ್ಯಾಕ್ಸ್ ಅಂತ ಚುರ್ಮುರಿನ ತೊಗೊಂಡ್ವಿ. ತಿನ್ನಬೇಕು ಅಂತ ಅಂದರೆ ಲೈಟಾಗಿ ಏನಾದರೂ ತಿನ್ಕೊಂಡು ಲಾಸ್ಟಿಗೆ ಎಲ್ಲಾದರೂ ಮತ್ತೆ ಊಟಕ್ಕೆ ಇಳಿದ್ರೆ ಆಯಿತು ಅಂಥೇಳಿ. ಮೇನ್ ಇದ್ರ ಗೇಟಿಗೆ ಆ್ಯಕ್ಚುಲಿ ಚಾವಿ ಹಾಕಿದ್ರು. ಅದಾದಮೇಲೆ ರಿಟರ್ನ್ ಬಂದ್ವಿ. ಇದೇನೋ ಸ್ಯಾರಿ ಸೆಂಟರ್ ಅಂತೆ. ರಿಕ್ಷಾದವ್ರಿಗೇನೋ ಒಂದು ಇಲ್ಲಿ ಕರ್ಕೊಂಡು ಬಂದು ನಮಗೆ ಶಾಪಿಂಗ್ ಮಾಡಲಿಲ್ಲ ಅಂದರೂ ಪರವಾಗಿಲ್ಲ, ಜಸ್ಟ್ ಇದ್ರ ಬಗ್ಗೆ ಎಲ್ಲ ನಾವು ನೋಡ್ಕೋಬೇಕಷ್ಟೇ. ನೋಡಿಕೊಂಡ್ರೆ ಅವ್ರಿಗೇನೋ ಒಂದು ಕಮಿಷನ್ ಅಂತ, ಹಾಗಾಗಿ ನಮಗೆ ಕರ್ಕೊಂಡು ಹೋಗಿದ್ರು. ನಮಗೂ ತೊಗೊಳ್ಳೋ ಐಡಿಯಾ ಇದ್ದಿದ್ದಿಲ್ಲ, ನೋಡಿನೂ ಕೂಡ ತೊಗೊಳ್ಳಿಲ್ಲ. ಯಾಕಂದರೆ ಕೆಲವೊಂದು ಬಜೆಟ್ನ ನಾವು ನೋಡ್ಕೊಳ್ಬೇಕಾಗ್ತದೆ. ನಾ ಅಷ್ಟಕ್ಕೂ ನಮಗದು ಮನಸ್ಸಿಲ್ಲಾರ್ದೆ ಹೋಗಿರ್ತೀವಿ ಅಂದ್ಮ್ಯಾಕ ಅಲ್ಲಿ ನಾವು ಯಾವುದೇ ರೀತಿ ಡಿಸೈಡ್ ಮಾಡಿ ನಾನು ತೊಗೊಳಕ್ಕೆ ಹೋಗೋದಿಲ್ಲ. ಅನಾವಶ್ಯಕವಾಗಿ ನಾನು ತೊಗೊಳಕ್ಕೆ ಇಷ್ಟನೂ ಪಡೋದಿಲ್ಲ. ನನಗೆ ಇಂಟೆನ್ಷನ್ ಇಟ್ಕೊಂಡೇ ಹೋಗಿ ತೊಗೊಂಡ್ರೇ ಸಫಿಸಿಯೆಂಟ್ ಅಂತ ಅನಿಸುತ್ತೆ. ಅದಾದಮೇಲೆ ಬಂದ್ವಿ ಮೆಜೆಸ್ಟಿಕ್ಕಲ್ಲಿ ಅಂಡರ್ಗ್ರೌಂಡ್ ಏನು ಬಜಾರ್ ಐತಲ್ಲ, ಅಲ್ಲಿ ಇದು ದೋಸೆ ಪ್ರತಿಯೊಂದು ಊಟ ತೊಗೊಂಡ್ರು ಅದ್ರ ಜೊತೆ ವಡಾ ಚಟ್ನಿ ಕಂಪಲ್ಸರಿ ಕೊಡ್ತಾರೆ. ನನಗೆ ಭಾಳ ಇಷ್ಟ ಆಯಿತು. 3 ದೋಸೆ ಕೊಟ್ಟರು. ಆ್ಯಕ್ಚುಲಿ ನನ್ಗೆ 1.5 2 ತಿಂದಿದ್ರೆ ಓವರ್ ಆಗ್ತಿತ್ತೇನೋ, ಬಟ್ ಆಗಲಿಲ್ಲ, ಸಿಕ್ಕಾಪಟ್ಟೆ ಕೊಟ್ಬಿಟ್ಟಿದ್ರು. ಎಲ್ಲರೂ ಕೂಡ ತೊಗೊಂಡ್ವಿ, ಬಟ್ ಎಲ್ಲರದು ಒಂದೊಂದು ದೀಡ್ ದೀಡು ಹಿಂಗೆ ದೋಸೆ ಉಳ್ಕೊಂಡೇ ಬಿಡ್ತು. ಅದಾದಮೇಲೆ ಮನೆಗೆ ಹೊರಟ್ವಿ, ತಿಂದ್ವಿ, ಸಿಕ್ಕಾಪಟ್ಟೆ ಹೊಟ್ಟೆ ತುಂಬಿತು. ಹಾಗೆ ಮನೆ ಹೊರಟಾದ್ಮೇಲೆ ಮನೆಯಲ್ಲಿ ಸ್ವಲ್ಪ ಕ್ಲೀನಿಂಗ್ ಅದು ಮುಗಿಸ್ಕೋಬೇಕು. ಮತ್ತು ಒಂದು ಸ್ವಲ್ಪ ಮನೆ ಅಂದರೆ ರೂಮಲ್ಲಿ, ಮನೆ ಅಂದರೆ ರೂಮು, ಮನೆ ನಮ್ಮ ರೂಮು ರೂಮ್ ಅಂತಲೇ ಅನ್ಸಲ್ಲ, ನೀವು ನೋಡಿರ್ಬೋದು, ಹೋಮ್ ಟೂರ್ ಮಾಡಿದ್ದೀನಿ. ಮನೆ ಅದು 2 ಬೆಡ್ರೂಮದ್ದು, ಅಟ್ಯಾಚ್ ಬಾತ್ರೂಮ್ ಕೂಡ ಎಲ್ಲ ಇದೆ, ಚಂದ ಐತಿ. ಮನೆಗೆ ಹೋಗಿ ಎಲ್ಲ ಮತ್ತೆ ಫ್ರೆಶ್ ಅಪ್ ಆಗಿ ಸಂಜೆ ಟೈಮ್ 8:30 ಆಯ್ತು. ನಮ್ಮ ರೂಮಿಂದ ಈ ಒಂದು ಹೋಟೆಲ್ ಸ್ವಲ್ಪ ನೇರ ಆಗ್ತೈತಿ. ಭಾಳ ಬೆಸ್ಟ್ ಹೋಟೆಲ್ ನಮಗೆ ಸಿಕ್ತು. ನಮ್ಮ ಪುಣ್ಯ ಈ ಹೋಟೆಲ್ ಸಿಕ್ಕಿದ್ದು. ಯಾಕಂತಂದ್ರೆ ಕೆಲವೊಂದು ಹೋಟೆಲ್ಸ್ ಹಿಂಗೆ ಅದಾವಲ್ಲ, ಅಲ್ಲಿ ರಾಗಿ ಮುದ್ದೆ ತಿಳಿಸಾರು ಕೊಡ್ತಾರೆ, ಇಲ್ಲಾಂದರೆ ಸಿಂಪಲ್ ರೈಸ್ ಸಾಂಬಾರೇನೋ ಕೊಡ್ತಾರೆ. ಅದು ನಮ್ಗೆ ಅಷ್ಟೊಂದು ಇಷ್ಟನೇ ಆಗಂಗಿಲ್ಲ ಆ್ಯಕ್ಚುಲಿ. ಹೊಟ್ಟೆ ತಿಂದರೆ ಅದು ನಮ್ಗೆ ತಿನ್ನಬೇಕು ಅನಿಸಿದರೆ ಅಷ್ಟೇ ಹೊಟ್ಟೆ ತುಂಬ್ತೈತಿ. ತಿನ್ನಬೇಕು ಅಂತ ಅನಿಸ್ಲಿಲ್ಲ ಅಂದರೆ ಬೇಕಾಬಿಟ್ಟಿ ತಿಂದರೆ ಹೊಟ್ಟೆ ತುಂಬಂಗಿಲ್ಲ. ಬಟ್ ಇಲ್ಲಿ ಮಾತ್ರ ಇಷ್ಟು ದೊಡ್ಡ ಹೋಟೆಲು ಮತ್ತು ಒಳಗಡೆ ಬಂದರೆ AC ಅದ, ಸಿಕ್ಕಾಪಟ್ಟೆ ಮಸ್ತ್ ಅದ. ದ್ವಾರಕಾ, ಶ್ರೀಕೃಷ್ಣ ದ್ವಾರಕಾ ಹೋಟೆಲ್ ಅಂತ ಸಖತ್ ಟೇಸ್ಟ್ ಕೊಡ್ತಾರೆ. ಎಲ್ಲ ವೆರೈಟೀಸ್ ಆಫ್ ಸ್ನ್ಯಾಕ್ಸು ಎಲ್ಲ ಇರ್ತಾವೆ. ಬಟ್ ನಮಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇಲ್ಲಿ ಬಂದು ಭಾಳ ದಿನ ಆಗಿತ್ತು ತಂದೂರಿ ತಿಂದಿದ್ದೇ ಇಲ್ಲ. ಆ್ಯಕ್ಚುಲಿ ನಾನು ತಂದೂರಿ ತಿನ್ನಲ್ಲ, ಇವತ್ತು ಫಸ್ಟ್ ಟೈಮ್ ಅಂತಲೇ ಹೇಳ್ಬೋದು. ಅಂದರೆ ಅವಾಗೆಲ್ಲ ತಿಂತಿದ್ದೆ, ಸ್ವಲ್ಪ ಹಲ್ಲು ನೋಯ್ತಿದ್ದರಿಂದ ನಾನು ತಿನ್ನೋದು ಕಡಿಮೆ ಮಾಡಿದ್ದೆ. ಬಟ್ ಇವತ್ತು ಭಾಳ ದಿನಗಳ ಮೇಲೆ ನಾನು ತಂದೂರಿನ ಇಷ್ಟಪಟ್ಟು, ಮಕ್ಕಳು ಕೂಡ ಅವ್ರ ಪಪ್ಪ ಬಂದಿದ್ರಲ್ಲ, ಸೊ ಹಾಗಾಗಿ ತಂದೂರಿ ಭಾಳ ದಿನ ಆಗಿತ್ತಲ್ಲ ಅಂಥೇಳಿ ಎಲ್ಲರೂ ಕೂಡ ಇಷ್ಟಪಟ್ಟು ತಂದೂರಿನ ತಿಂದ್ವಿ. ನಾನು ಕೂಡ ಹೊಟ್ಟೆ ತುಂಬ ತಿಂದ್ಕೊಂಡೆ. ಅದಾದಮೇಲೆ ಇವತ್ತಿನ ಡಿನ್ನರ್ ಇದೇನೆ, ಭಾಳ ಸ್ಪೆಷಲ್ ಅನ್ನಿಸ್ತು. ಮಕ್ಕಳಿಗೂ ಕೂಡ ಭಾಳ ಚೇಂಜ್ ಆಯಿತು. ಮಕ್ಕಳು ಎಲ್ಲೂ ಹೋಗಿದ್ದೇ ಇಲ್ಲ 1-2 ಇಯರಿಂದ, ಬರೀ ಸ್ಕೂಲು ಮನೆ ಸ್ಕೂಲು ಮನೆ ಅಂತ ಅಷ್ಟೇ ಇತ್ತು ಅವ್ರದ್ದು. ಬಟ್ ಇಲ್ಲಿ ಒಂದು ನನಗೆ ಟ್ರೈನಿಂಗ್ ಸಿಕ್ಕಿದ್ದರಿಂದ ಒಂದು ಒಳ್ಳೆಯ ಆಪರ್ಚುನಿಟಿ. ಈ ಒಂದು ಸಿಚುವೇಷನಲ್ಲಿ ನನ್ನ ಮಕ್ಕಳು ಕೂಡ ಬೆಂಗಳೂರಿಗೆ ಬಂದು ಎಂಜಾಯ್ ಮಾಡಿ ಸ್ವಲ್ಪ ದಿನ ಸ್ಟೇ ಮಾಡಿದರು. ವಾತಾವರಣ ಕೂಡ ಅವ್ರಿಗೆ ಇಷ್ಟ ಆಯಿತು. ಹಾಗೆ ಹಸ್ಬೆಂಡ್ ಕೂಡ ಬಂದಿದ್ದಿಲ್ಲ ಬೆಂಗಳೂರಿಗೆ, ಅವರು ಕೂಡ ಬರೋ ಹಾಗಾಯಿತು. ಮೆಟ್ರೋ ನೋಡ್ದಂಗಾಯ್ತು, ಎಲ್ಲರೂ ಕೂಡ ಎಂಜಾಯ್ ಮಾಡಿದ್ವಿ. ಮೆಟ್ರೋ ನೋಡಿದ್ವಿ, ಮೆಟ್ರೋದಲ್ಲಿ ಸಿಕ್ಕಾಪಟ್ಟೆ ಅಡ್ಡಾಡಿದ್ವಿ. ಅದೇ ಒಂದು ಮಕ್ಕಳಿಗೆ ಕ್ರೇಜ್ ಅನ್ನಿಸ್ತು, ಮಜಾ ಅನ್ನಿಸ್ತು. ಇಷ್ಟೆಲ್ಲ ಆದಮೇಲೂ ಮತ್ತೆ ಮಕ್ಕಳಿಗೆ ಕೂಲ್ ಡ್ರಿಂಕ್ಸು, ಐಸ್ ಕ್ರೀಮು ಅಂತ ಬೆನ್ನು ಹತ್ತೋದಂತೂ ಬಿಡೋದೇ ಇಲ್ಲ. ಆಮೇಲೆ ತಿಂದ ತಕ್ಷಣ ಒಂದು ಸ್ವಲ್ಪ ಸೋಪ್ ಆಗಿರ್ಬೋದು, ಅಡಿಕೆ ಹೋಳಾಗಿರ್ಬೋದು ತಿಂದರೆ ಏನೋ ಒಂದು ರೀತಿ ಪಚನ ಅಂತ ಅನಿಸುತ್ತೆ. ಮನೆಗೆ ಬಂದ್ವಿ. ಮನೆಗೆ ಬಂದಾದಮೇಲೆ ಸಾರಿ, ಹಿಂದ್ಗಡೆ ಎಲ್ಲ ನಾನು ಬಟ್ಟೆ ಹೊರಗಡೆ ಒಣಗ್ತಾ ಇಲ್ಲ. ಇಲ್ಲಿ ಬಿಸಿಲು ಇದ್ದರೂ ಕೂಡ ಕೆಳಗಡೆ ಎಲ್ಲ ಕೋಲ್ಡ್ ಕೋಲ್ಡ್ ವಾತಾವರಣ ಇರ್ತೈತಿ. ಮನೆ ಒಳಗೆ ಅಷ್ಟೊಂದು ಸೆಕೆ ಅಂತಲೇ ಅನಿಸಲ್ಲ. ಅದೇ ಬಿಜಾಪುರ ಡಿಸ್ಟಿಕಲ್ಲಿ ಸಿಕ್ಕಾಪಟ್ಟೆ ಸೆಕೆ, ಎಲ್ಲಿ ನಿಂತರೂ ಸೆಕೆ ಸೆಕೆ. ನಾನು ತೊಗೊಂಡಿರುವಂಥ ಕೆಲವು ಸಾಮಾನುಗಳನ್ನು ತೋರ್ಸಾಕತ್ತೀನಿ. ಈ ಇಯರಿಂಗ್ಸ್ ನಾನು ಭಾಳ ಇಷ್ಟಪಟ್ಟು ತೊಗೊಂಡೆ. ಕೆಲವೊಂದನ್ನು ಏನಾಗುತ್ತೆ, ಯಾರಾದರೂ ಹಾಕ್ಕೊಂಡಾಗ ಅದು ಅವ್ರ ಕಿವಿಗೆ ಏನಾದ್ರು ಚಂದ ಕಾಣಿಸ್ತಿತ್ತಪ್ಪ ಅಂತಂದರೆ ನಮಗೆ ತೊಗೋಬೇಕು ತೊಗೋಬೇಕು ಅನ್ಸುತ್ತೆ. ಅದೇ ವೆರೈಟಿ ಒಳಗೆ ಬೇರೆ ರೀತಿ ಅಂದರೆ ಅಚಾನಕ್ಕಾಗಿ ಒಂದು ಡಿಸೈನ್ ನೋಡ್ತೀವಿ, ಅದು ನಮ್ಗೆ ಚಂದ ಕಾಣಿಸುತ್ತೋ ಇಲ್ಲೋ ಅಂತ ಸ್ವಲ್ಪ ಡೌಟ್ ಶುರುವಾಗಿರ್ತೈತಿ. ಆನಂತರ ಇದೊಂದು ಬ್ರಾಸ್ಲೆಟ್ ತೊಗೊಂಡೆ ಈ ರೀತಿ. ನನಗೆ ರೆಡ್ ಅಂದರೆ ಭಾಳ ಇಷ್ಟ, ಏನೋ ಗೊತ್ತಿಲ್ಲ, ರೆಡ್ ಅಂದರೆ ಇಷ್ಟ ಆಗುತ್ತೆ ಬ್ಲ್ಯಾಕ್ಕಿಂತಾನು. ರೆಡ್ಡು, ಪಿಂಕು, ಎಲ್ಲೋ ಈ ರೀತಿ ತೊಗೊಂಡೆ. ಈ ಬ್ರಾಸ್ಲೆಟ್ ನಂಗೆ ಭಾಳ ಇಷ್ಟ ಆಯಿತು. ಸೊ ಹಾಕ್ಕೊಂಡು ನೋಡ್ತಾ ಇದ್ದೆ, ಮತ್ತು ಬಿಟ್ಟರು ಕೂಡ ನನಗೂ ಬರ್ತೈತೇನೋ ಮಮ್ಮಿ ಅಂತ ಅನ್ನಕತ್ತಿದ್ದೆ. ಆ್ಯಕ್ಚುಲಿ ಲೇಡೀಸ್ ಹಾಕ್ತಾರೆ ಅದನ್ನು, ಆದರೂ ಕೂಡ ಹಾಕೋತೀನಿ ಮಮ್ಮಿ ಅಂತ ಏನೇನು ಹೇಳಿಕತ್ತಿದ್ದ. ಅದಾದಮೇಲೆ ಇದೊಂದು ಇಯರಿಂಗು. ನಾನು ಜಾಸ್ತಿ ಏನೂ ತೊಗೊಳಕ್ಕೆ ಹೋಗಲಿಲ್ಲ, ಒಂದು 3 ಐಟಮ್ ಅಷ್ಟೇ ತೊಗೊಂಡಿದ್ದು. ಯಾಕಂತಂದರೆ ನನಗೆ ತೊಗೊಂಡು ತೊಗೊಂಡು ಹಾಗೆ ಬಾಕ್ಸಲ್ಲಿ ಸ್ಟೋರ್ ಮಾಡಿಟ್ಕೋತೀನಿ. ಈಗ ಬ್ಯಾಕ್ ಕ್ಯಾಮ್ರಾ, ಫ್ರಂಟ್ ಕ್ಯಾಮ್ರಾದಿಂದ ತೋರಿಸ್ತೀನಿ. ಈ ರೀತಿ ಇದೆ ಒಂದು ಬ್ರಾಸ್ಲೆಟ್ಟು, ಬಟರ್ಫ್ಲೈ ಥರ. ಆಮೇಲೆ ಇದು ಈ ರೀತಿ ಇಯರಿಂಗ್ಸು. ಇವುಗಳನ್ನ ಸ್ಯಾರಿ ಮತ್ತು ಡ್ರೆಸ್ ಮೇಲೆ ಹಾಕ್ಕೊಂಡ್ರೆ ಭಾಳ ಚಂದ ಕಾಣಿಸುತ್ತೆ. ಇದಾಗಿತ್ತು ಇವತ್ತಿನ ವಿಡಿಯೋ, ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ನೆಕ್ಸ್ಟ್ ಒಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಖುಷಿಯಾಗಿರಿ, ಆರಾಮ್ಸೆ ಇರಿ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ವ್ಲಾಗಲ್ಲೇ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.